ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರೆಲ್ರಿಗೂ ಒಂದು ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಬಂದುಬಿಟ್ಟು ಹೂವಿನ ಗಿಡಗಳು ಸ್ವಲ್ಪ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅದೇನೋ ಒಂದು ಸ್ವಲ್ಪ ಹೂವಿನ ಗಿಡ ತೋರಿಸಿದ್ರಂದರೆ ನನಗೆ ಖುಷಿ ಅನ್ಸೋದು. ಅದಕ್ಕೋಸ್ಕರ ಈಗ ಮಲ್ಲೆ ಹೂಗಳೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಪಾರಿಜಾತ ದಾಸವಾಳದ ಹೂಗಳೆಲ್ಲ ಸ್ವಲ್ಪ ಬಿಡ್ತಾಯಿದೆ ಸ್ನೇಹಿತರೆ. ಮುಂಚೆ ಅಂತೂ ಎಷ್ಟು ತುಂಬ ಹೂಗಳು ಬಿಡ್ತಾಯಿತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ ಸ್ನೇಹಿತರೆ, ಪರವಾಗಿಲ್ಲ. ಹುಟ್ಟುಹಬ್ಬದ ಶುಭಾಶಯಗಳು ಮುದ್ದು ಕಂದ, ನಿನಗೆ ಭಗವಂತನ ಆಶೀರ್ವಾದ ಸದಾ ಕಾಲ ಯಾವಾಗಲೂ ಇರಲಿ. ನನ್ನ ಆರಾಧ್ಯ ದೈವ ಬಜರಂಗಿಯ ಆಶೀರ್ವಾದ ಸದಾ ಯಾವಾಗಲೂ ನಿನಗಿರುತ್ತೆ ಅಂತೇಳಿ ಖಂಡಿತವಾಗ್ಲೂ ನಾನು ಹೇಳ್ತೀನಿ. ಭಗವಂತನ ಆಶೀರ್ವಾದದಿಂದ ನಿನಗೆ ಒಳ್ಳೆಯ ಆಯುಷ್ಯ, ಆರೋಗ್ಯ, ಅಭಿವೃದ್ಧಿ, ವಿದ್ಯಾ, ಬುದ್ಧಿ ಎಲ್ಲವನ್ನು ಭಗವಂತ ಕರುಣಿಸಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಹಾಗೆಯೇ ನೀವು ಸಹಿತ ಎಲ್ಲರೂ ವಿಶ್ ಮಾಡಿ ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದ ಆರೈಕೆ ಸದಾಕಾಲ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ, ನಮ್ಮ ಮಕ್ಕಳ ಮೇಲೆ ಇರಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ನನ್ನ ಮಗನಿಗೆ ಎತ್ತಿನ ಗಾಡಿ ಅಂದರೆ ತುಂಬ ಇಷ್ಟ ಸ್ನೇಹಿತರೆ. ತುಂಬ ತುಂಬ ಅಂದರೆ ಎಷ್ಟು ಅಂದ್ಬಿಟ್ರೆ ಎತ್ತಿನ ಗಾಡಿ ಹೊರ್ ಹೊಡ್ಕೊಂಡು ಬರೋವರೆಗೂ ಬಿಡೋದಿಲ್ಲ. ಮಾಮ ನೀನು ನಾನು ಊರಿಗೆ ಬಂದಿದ್ದೀನಿ, ನೀನು ಎತ್ತಿನ ಗಾಡಿ ತೊಗೊಂಡು ಬಾ, ಹೊಡ್ಕೊಂಡು ಬಾ ಅಂತ ಈ ರೀತಿಯಾಗಿ ಹೇಳ್ತಾ ಇರ್ತಾನೆ. ಅದಕ್ಕೋಸ್ಕರ ಇದು ಫೇವ್ರೆಟ್ ಫೋಟೋ ಅಂತಲೇ ಹೇಳ್ಬೋದು ಅವನಿಗೆ, ನನ್ನ ಮಗನಿಗೆ, ನಮಗೂ ಇಷ್ಟನೇ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಇದು ಹತ್ತನೇ ತರಗತಿ ಪಾಸಾದಾಗ ಎಲ್ಲರೂ ಸೇರಿಕೊಂಡು ಆರತಿ ಮಾಡ್ತಾಯಿದ್ರು ಸ್ನೇಹಿತರೆ. ಇದರಲ್ಲಿ ಅಜ್ಜಿ, ತಾತ, ಹಾಗೆಯೇ ಚಿಕ್ಕಪ್ಪಂದಿರು, ಹಾಗೆಯೇ ಮಾವಂದಿರು, ಹಾಗೆಯೇ ಅಣ್ಣ ತಮ್ಮಂದಿರು, ಎಲ್ಲರೂ ಆಂಟಿ ಎಲ್ಲ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಇದು ಇಷ್ಟ. ಹಾಗೆಯೇ ನೆಕ್ಸ್ಟ್ ಇದು ನನ್ನ ಫೇವ್ರೆಟ್ ಫೋಟೋ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಹೊಲದಲ್ಲಿ, ರಾಗಿ ಹೊಲದಲ್ಲಿ ತೆಗೆದಿರುವಂಥ ಫೋಟೋ. ಈ ಫೋಟೋ ಬಂದುಬಿಟ್ಟು ನನಗೆ ತುಂಬಾ ಫೇವ್ರೆಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾವು ನಾಲ್ಕು ಜನ ಇದ್ದೀವಿ. ಅದರಲ್ಲೂ ಇದರಲ್ಲಿ ಏನು ಪ ಸ್ಪೆಷಲ್ ಅಂತಂದರೆ ಈ ಫೋಟೋದಲ್ಲಿ ನನ್ನ ಆರಾಧ್ಯ ದೈವ ಬಜರಂಗಿ ಸನ್ನಿಧಿಯಲ್ಲಿ ತೆಗೆದಿರುವಂಥ ಫೋಟೋ ಸ್ನೇಹಿತರೆ. ಹಾಗಾಗಿ ನನಗೆ ಇದು ತುಂಬ ಇಷ್ಟ, ಅದಕ್ಕೋಸ್ಕರ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಶುಕ್ರವಾರಕ್ಕೊಂದು ಶುಭವಾಗಿರುವಂಥ ರಂಗೋಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ತುಂಬಾ ದೇವ್ರ ಮನೆಯಲ್ಲೇ ಎಲ್ಲ ಹಾಕೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಅಂಗಳದಲ್ಲಿ ಎಲ್ಲ ಹಾಕಿದ್ರೆ ತುಳಿಬಾರ್ದು, ಅದಕ್ಕೋಸ್ಕರ ಅಲ್ಲಿ ಹೆಚ್ಚಿಗೆ ಅಷ್ಟೇನು ಹಾಕ್ಕೊಳ್ಳೋದಿಲ್ಲ. ದೇವ್ರ ಮನೆಯಲ್ಲೇ ಹಾಕ್ಕೊಳ್ಬೋದು, ತುಳಸಿ ಗಿಡದ ಮುಂದೆ ಹಾಕ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಮೇಲೊಂದು ದೀಪ ಇಟ್ಟಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಮೊದಲಿಗೆ ಒಂಬತ್ತು ಚುಕ್ಕಿಯನ್ನು ಇಟ್ಕೊಂಡು ಮಧ್ಯದ ಚುಕ್ಕಿಯಿಂದ, ನಂತರದಲ್ಲಿ ಮಧ್ಯದ ಚುಕ್ಕಿಯಿಂದ ಲೆಕ್ಕ ಇಟ್ಕೊಂಡು ಅದ್ರ ಮಧ್ಯದ ಚುಕ್ಕಿಯಿಂದ ಅಕ್ಕಪಕ್ಕದಲ್ಲಿ ನಾಲ್ಕು ನಾಲ್ಕು ಚುಕ್ಕಿಯನ್ನು ಈ ರೀತಿಯಾಗಿ ಇಟ್ಕೊಳ್ತಾ ಹೋಗಬೇಕು. ಸುತ್ತನೂ ಈ ರೀತಿಯಾಗಿ ಇಟ್ಕೊಳ್ಬೇಕು ನೋಡಿ ಸ್ನೇಹಿತರೆ. ಈಗ ಎಲ್ಲ ಚುಕ್ಕಿಯನ್ನು ಇಟ್ಟಾಗ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನಂತರದಲ್ಲಿ ಇದನ್ನು ಯಾವ ರೀತಿ ನಾವು ಜೋಡಿಸ್ಕೊಳ್ಬೇಕಪ್ಪ ಅಂತಂದರೆ, ನಾವು ಮಧ್ಯದಲ್ಲಿ ಚುಕ್ಕಿ ಇದೆಯಲ್ವ, ಆ ಚುಕ್ಕಿಯಿಂದಲೇ ನಾವು ಇದನ್ನು ಮಾಡಿಕೊಂಡು ಜೋಡಿಸ್ಕೊಳ್ತಾ ಹೋಗಬೇಕು. ಚುಕ್ಕಿಯಿಂದ ಚುಕ್ಕಿಗೆ ಗೆರೆಯನ್ನು ಹೇಳ್ಕೊಳ್ತಾ ಹೋಗಬೇಕು. ನೀವು ಇದನ್ನು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಮತ್ತು ನೋಡಿ, ಆ ಚುಕ್ಕಿಯಿಂದಲೇ ಹಿಡಿದು ಈ ರೀತಿಯಾಗಿ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ಅದರ ಕೆಳಗಡೆ ಎರಡು ಚುಕ್ಕಿ ಬಿಟ್ಟು ಮೇಲ್ಗಡೆ ಎರಡು ಇರುತ್ತಲ್ವ, ಆ ಗೆರೆಗೆ ಚುಕ್ಕಿಗೆ ಗೆರೆಯನ್ನು ಸೇರಿಸ್ಕೊಳ್ತಾ ಹೋಗಬೇಕು. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಈಗಲೇ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ರಂಗೋಲಿ ಪೂರ್ತಿ ಆದಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ನೋಡಿ, ಈಗೆಲ್ಲದನ್ನು ಗೆರೆಗಳನ್ನು ಒಂದು ಇದರಲ್ಲಿ ಈ ರೀತಿಯಾಗಿ ಸೇರಿಸ್ಕೊಂಡಿದ್ದೀನಿ. ಮತ್ತು ಈ ಕಡೆಯಿಂದ ಗೆರೆಗಳನ್ನು ಅದಕ್ಕೆಲ್ಲದಕ್ಕೂ ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಸೇರಿಸ್ಕೊಳ್ಬೇಕು. ಇದರಲ್ಲೇ ಇನ್ನೂ ತುಂಬ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಚುಕ್ಕಿ ಎಲ್ಲ ಇಟ್ಬಿಟ್ಟು ಹಾಕ್ಕೊಳ್ಬೋದು ಸ್ನೇಹಿತರೆ. ತುಂಬಾ ಇನ್ನೂ ಚೆನ್ನಾಗಿ ಬರುತ್ತೆ. ಇದು ಸಿಂಪಲ್ಲಾಗಿ ಯಾವಾಗ್ಲೂ ದೇವ್ರ ಮನೆಯಲ್ಲೇ ಹಾಕ್ಕೊಳ್ಳೋದಕ್ಕೆ ತುಂಬಾ ಈಸಿಯಾಗಿ ಸರಳವಾಗಿ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಈ ರಂಗೋಲಿಯನ್ನು ಹಾಕ್ಕೊಳ್ಳುವಂಥದ್ದು. ಸ್ವಲ್ಪ ಕಲಿಯೋವರೆಗೂ ನಿಮಗೆ ಕಷ್ಟ ಅನ್ನಿಸ್ತಾ ಇರುತ್ತೆ, ನಂತರದಲ್ಲಿ ನಿಮಗೇನೆ ಸುಲಭ ಆಗಿಬಿಡುತ್ತೆ. ಇಷ್ಟು ಸರಳವಾಗಿತ್ತಾ ಅಂತ ಅನ್ನಿಸ್ತಾ ಇರುತ್ತೆ. ನನಗೂ ಮೊದಲಿಗೆ ಬರ್ತಾ ಇರಲಿಲ್ಲ. ನಂತರದಲ್ಲಿ ನಾನೇನು ಮಾಡ್ತಿದ್ದೆ, ಒಂದು ಸ್ಲೇಟೆಲ್ಲ ಇರ್ತಿತ್ತಲ್ವ, ಅದ್ರ ಮೇಲೆಲ್ಲ ಬರೆದು ಎಕ್ಸೈಸ್ ಒಳಗಡೆ ಎಲ್ಲ ಬರೆದು ನಂತರದಲ್ಲಿ ಕಲ್ತಿದ್ದಂಥದ್ದು. ನಮ್ಮ ಅತ್ತೆ ಯಾವಾಗಲೂ ಹಾಕ್ತಾ ಇರ್ತಿದ್ರು ಈ ರಂಗೋಲಿ ಬಂದ್ಬಿಟ್ಟು. ಅದಕ್ಕೋಸ್ಕರ ಇವಾಗ ನನಗೂ ಫೇವ್ರೆಟ್ ರಂಗೋಲಿ ಅಂತಲೇ ಹೇಳ್ಬೋದು. ನೀವು ಖಂಡಿತವಾಗ್ಲೂ ಪ್ರತಿ ಶುಕ್ರವಾರ ದಿನ ಆಗಲಿ ಹಾಕಿ ದೇವ್ರ ಮನೆಯಲ್ಲಿ ಅಥವಾ ತುಳಸಿ ಗಿಡದ ಮುಂದೆ ಹಾಕಿ, ತುಂಬಾ ಒಳ್ಳೆಯದು. ಇದ್ರ ಮೇಲೆ ರಂಗೋಲಿ ಎಲ್ಲ ಹಾಕಿದ ನಂತರದಲ್ಲಿ ಅರಿಶಿಣ ಕುಂಕುಮ ಇಟ್ಟು ಒಂದು ದೀಪ ಇಟ್ಬಿಟ್ಟು ಹೂಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿ ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂದರೆ ಅಷ್ಟು ಮುದ್ದಾಗಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ಇಲ್ಲಿ ಮಧ್ಯದಲ್ಲಿ ಬಂದುಬಿಟ್ಟು ನೀವು ಶ್ರೀಮಂತನಾದರೂ ಬರ್ಕೊಳ್ಬೋದು, ಇಲ್ಲ ಹಾಗೆಯೇ ಈ ರೀತಿಯಾಗಿ ಹಾಕ್ಕೊಂಡು ಸ್ವಲ್ಪ ಅರಿಶಿಣ ಕುಂಕುಮ ಇಟ್ಟು ಒಂದು ಹೂವನ್ನು ಇಟ್ಟರು ತುಂಬಾ ಮುದ್ದಾಗಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಬಂದಿದೆ. ನಿಮಗೆ ದೇವ್ರ ಮನೆಯಲ್ಲಿ ಎಲ್ಲ ಹಾಕೋ ಟೈಮಿಗೆ ಮೇಲ್ಗಡೆ ಶ್ರೀ ಅಂತ ಹಾಕ್ಕೊಂಡ್ಬಿಟ್ಟೆ ಹಾಕುವಂಥದ್ದು. ಹಾಗೆ ಅಕ್ಕಪಕ್ಕದಲ್ಲಿ ಏನಾದರೂ ನೀವು ಬಾರ್ಡ್ರ್ ಥರ ಹಾಕ್ಕೊಳ್ತೀವಿ, ಬಾರ್ಡ್ರ್ ಲೈನ್ ಥರ ಅಂತಂದರೆ ಖಂಡಿತವಾಗ್ಲೂ ಆ ರೀತಿಯೂ ಹಾಕ್ಕೊಳ್ಬೋದು. ತುಂಬಾ ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಕಲರ್ಸ್ ಎಲ್ಲ ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನಾನು ಹಾಗೆಯೇ ಹಾಕಿದ್ದೀನಿ ಸ್ನೇಹಿತರೆ ಅಷ್ಟೇ. ನಂತರದಲ್ಲಿ ರಂಗೋಲಿ ಬಂದು ಈ ರೀತಿಯಾಗಿ ಬಂದಿದೆ ನೋಡಿ ಸ್ನೇಹಿತರೆ. ಬೇಕಂದರೆ ಸ್ವಲ್ಪ ಏನು ಪದ್ಮ ಥರ ಬರುತ್ತಲ್ವ, ಅದನ್ನು ಅಕ್ಕಪಕ್ಕದಲ್ಲಿ ಹಾಕ್ಕೊಳ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನನ್ನ ಫೇವ್ರೇಟ್ ಸ್ನೇಹಿತರೆ ಈರುಳ್ಳಿ ಪಕೋಡ ಯಾವಾಗಲೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನು ಏನಕ್ಕೆ ಇಷ್ಟ ಇಷ್ಟಪಡ್ತೀನಿ ಅಂತ ನಿಮ್ಗೆ ಅಂದ್ಕೊಳ್ಬೋದು ಸ್ನೇಹಿತರೆ. ಒಂದು ಕಾಲದಲ್ಲಿ ಸ್ನೇಹಿತರೆ ನಮ್ಮ ನನ್ನ ನನ್ನ ಹೊಟ್ಟೆ ಹಸಿವನ್ನು ನೀಗಿಸಿದಂಥ ತಿಂಡಿ ಸ್ನೇಹಿತರೆ ಇದು ಬಂದುಬಿಟ್ಟು. ಅದಕ್ಕೋಸ್ಕರ ಯಾವಾಗಲೂ ನನಗೆ ಈರುಳ್ಳಿದೇ ಹೆಚ್ಚಿಗೆ ಇಷ್ಟವಾಗುವಂಥದ್ದು. ಸಾಯಂಕಾಲ ಮಾಡಿದ್ನಲ್ವ, ಮಕ್ಕಳಿಗೆಲ್ಲ ಮಾಡಿಕೊಟ್ಟಿದ್ದೆ, ಹಾಗಾಗಿ ಹಾಗೆಯೇ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೆ, ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಟೈಮ್ ಯಾವ ರೀತಿ ಆಗಿರುತ್ತೆ ಅಂತೇಳಿ ಹೇಳೋದಕ್ಕೆ ಬರೋದಿಲ್ಲ. ನಮಗೆ ಬೆಳಗ್ಗೆಯಿಂದ ಬೆಂಗಳೂರಲ್ಲಿದ್ದಾಗ ಸ್ನೇಹಿತರೆ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೆಲಸ ಮುಗಿಸ್ಕೊಂಡು ಎಲ್ಲ ಬರ್ತಾಯಿದ್ವಿ. ಅದರಲ್ಲಿ ಕೆಲವೊಂದು ಸಲ ಓಟಿ ಇದು ಎಲ್ಲ ಇರ್ತಾಯಿತ್ತು. ಲೇಟ್ ಆಗಿಬಿಡ್ತು ಅಂದರೆ ಹೊಟ್ಟೆ ತುಂಬಾ ಹಸಿವಾಗಿರೋದು ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ, ಕೆಲಸ ಮುಗಿಸ್ಕೊಂಡು ಬಂದು ಮತ್ತೆ ಒಂದೊಂದು ಕೆ ಜಿ ಹೂಗಳೆಲ್ಲ ಕಟ್ತಾಯಿದ್ವಿ. ಆ ಹಣದಿಂದ ಬಂದು, ಹೂವು ಕಟ್ಟಿದ ಹಣದಿಂದ ಬಂದಂಥ ಹಣದಿಂದ ಸ್ನೇಹಿತರೆ ನೀರು ತೊಗೊಂಡು ಕುಡಿಯೋಕ್ಕೆ ನೀರು ತೊಗೊಂಡು ಬರೋದಕ್ಕೆ, ಹಾಗೆಯೇ ತರಕಾರಿ ತೊಗೊಳೋದಕ್ಕೆ ಈ ಥರ ಉಪಯೋಗಿಸ್ಕೊಳ್ತಾ ಇದ್ವಿ. ಅದೇ ಅಮೌಂಟಲ್ಲಿ ಸ್ವಲ್ಪ ಇಟ್ಕೊಂಡಿರ್ತಿದ್ವಲ್ವ, ಎರಡು ರೂಪಾಯಿ ಕೊಟ್ಬಿಟ್ರೆ ಈ ಥರ ಒಂದು ನಾಲ್ಕು ಪಕೋಡ ಕೊಡ್ತಾಯಿದ್ರು, ಹಾಗೆಯೇ ಚಟ್ನಿ ಕೊಡೋರು ಸ್ನೇಹಿತರೆ. ನಮ್ಮ ನಿಜವಾಗ್ಲೂ ಅವಾಗ ತಿಂದುಬಿಟ್ಟು ನೀರು ಕುಡಿದ್ರೆ ಎಷ್ಟು ಸಮಾಧಾನ ಆಗ್ತಿತ್ತು ಅಂದರೆ ಅಷ್ಟು ಸಮಾಧಾನ ಆಗೋದು ಸ್ನೇಹಿತರೆ. ಅದಕ್ಕೋಸ್ಕರ ನನಗೆ ತುಂಬಾ ಯಾವಾಗ್ಲೂ ಇಷ್ಟಪಡ್ತೀನಿ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ ಸೊಪ್ಪಿನ ಸಾಂಬಾರು ಮಾಡೋಣ ಅಂತೇಳಿ ಸೊಪ್ಪೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಪಾಟ್ಗಳಲ್ಲೆಲ್ಲ ತುಂಬಾ ಸೊಪ್ಪಾಗಿದೆ. ಹಾಗೆ ಇನ್ನೊಂದೇನಪ್ಪ ಅಂದರೆ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಸ್ವಲ್ಪ ಎಲ್ಲ ತೆಕ್ಕೊಂಬಿಡು ಸಹಿತ ಸಾಂಬಾರೆಲ್ಲ ಮಾಡಿಬಿಡು, ಗಿಡಗಳೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ, ಅದಕ್ಕೂ ಎಲ್ಲ ಗಿಡಗಳಿಗೆ ಸ್ವಲ್ಪ ಮಣ್ಣು ಎಲ್ಲ ಈ ರೀತಿಯಾಗಿ ಇದನ್ನು ಮಾಡ್ತಾಯಿದ್ರೇ ಗಿಡಗಳು ಚೆನ್ನಾಗಿ ಬರುವಂಥದ್ದು, ಅದಕ್ಕೋಸ್ಕರ ಹೇಳ್ತಾಯಿದ್ರು. ಸರಿ ಆಯ್ತು ಅಂತ ಹೇಳಿ ಎಲ್ಲ ಸ್ವಲ್ಪ ಸ್ವಲ್ಪ ತೆಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ತುಂಬ ಆಗಿತ್ತಲ್ವ, ಒಂದೇ ದಿನಕ್ಕೆ ಮಾಡ್ತೀವಿ ಅಂತಂದರೆ ಆಗೋದಿಲ್ಲ. ಅದಕ್ಕೋಸ್ಕರ ಎರಡು ಟೈಮ್ ಮಾಡಿದ್ರೆ, ಎರಡು ದಿನ ಮಾಡಿದ್ರೆ ಆಗುತ್ತೆ ಅಂತೇಳಿ ಒಂದಿನ ಇದು ಮಶಪ್ ಮಾಡೋಣ ಅಂತೇಳಿ ಸ್ವಲ್ಪ ತೊಗೊಂಬಂದಿದ್ದೀನಿ. ಈ ಸೊಪ್ಪು ಬಂದುಬಿಟ್ಟು ಸ್ನೇಹಿತರೆ ಬಸ್ಸಾರು ಮಾಡೋದಕ್ಕೆ ತುಂಬಾ ಏಳು ಮಾಡಿಸಿದಂಥ ಸೊಪ್ಪು ಅಂತಲೇ ಹೇಳ್ಬೋದು. ಮೊಳಕೆ ಹುರುಳಿಕಾಳು ಹಾಕಿಬಿಟ್ಟು ಸಾಂಬಾರು ಮಾಡಬೇಕು ಸ್ನೇಹಿತರೆ. ಅದ್ರ ಜೊತೆಗೆ ಹಾಕಿ ಮಾಡಿದಾಗಲೇ ತುಂಬಾ ರುಚಿಕರವಾಗಿ ಬರುತ್ತೆ ಸಾಂಬಾರು ಬಂದುಬಿಟ್ಟು. ಅದಕ್ಕೋಸ್ಕರ ನೋಡಿ ಎಲ್ಲ ಪಾಟ್ಗಳಲ್ಲೂ ಆಗಿದೆ ಸ್ನೇಹಿತರೆ. ನಾನು ಏನು ಮಾಡ್ತೀನಪ್ಪ ಅಂದರೆ ಸೊಪ್ಪು ತೊಗೊಂಡು ಬರೋ ಟೈಮಿಗೆ ಬೀಜ ಆಗಿರುತ್ತಲ್ವ, ಆ ಬೀಜ ಎಲ್ಲ ತೆಗೆದು ಬಿಡೋದು, ಮತ್ತು ಪಾಟ್ ಒಳಗಡೆ ಎಲ್ಲದರಲ್ಲೂ ಹಾಕಿರ್ತೀನಿ. ಅದೇನು ಮಾಡುತ್ತೆ, ಸೊಪ್ಪಾಗಿರುತ್ತೆ, ಬೆಳೆದಿರುತ್ತಲ್ವ, ಎಲ್ಲದರಲ್ಲೂ ಹಾಕಿರ್ತೀನಿ, ಎಲ್ಲದರಲ್ಲೂ ಆಗಿರುತ್ತೆ ಸ್ನೇಹಿತರೆ. ನನಗೆ ಈ ರೀತಿಯಾಗಿ ಸೊಪ್ಪೆಲ್ಲ ತೆಗಿತಾ ಇದ್ದರೆ ತುಂಬಾ ಖುಷಿ ಫೀಲ್ ಅನ್ನಿಸ್ತಾ ಇರುತ್ತೆ, ಖುಷಿ ಆಗ್ತಾ ಇರುತ್ತೆ. ಏನಕ್ಕಂದರೆ ಊರಲ್ಲೆಲ್ಲ ಸ್ನೇಹಿತರೆ ಹೊಲಗಳಲ್ಲೆಲ್ಲ ಹೋಗಿ ಸೊಪ್ಪನ್ನು ತೊಗೊಂಡು ಬರ್ತಾ ಇರ್ತೀವಲ್ವ, ಮಳೆ ಬರಬೇಕು ಸ್ನೇಹಿತರೆ. ಮಳೆ ಬಂದಾಗ ಎಷ್ಟು ಚೆನ್ನಾಗಿ ಸೊಪ್ಪೆಲ್ಲ ಹೊಲದಲ್ಲಿ ಹುಟ್ಟಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಅದು ರುಚಿನೂ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನನಗೆ ಒಂಥರ ಅದೇ ರೀತಿಯಾಗಿ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ಈ ಪಾಟ್ ಒಳಗಡೆ ನೋಡಿ ಸ್ನೇಹಿತರೆ, ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿದೆ. ಇನ್ನು ಸಾಂಬಾರು ಮಾಡೋದಕ್ಕೆ ಸೊಪ್ಪು ಸಾಂಬಾರು ಸ್ನೇಹಿತರೆ, ಅದಕ್ಕೆ ಈಗ ಒಂದು ಅರ್ಧ ಕಪ್ಪಷ್ಟು ಬೇಳೆ, ಹಾಗೆಯೇ ಒಂದು ಹಿಡಿಯುವಷ್ಟು ಮೊಳಕೆ ಹುರುಳಿಕಾಳು ಚೆನ್ನಾಗಿ ಮೊಳಕೆ ಬಂದಿದೆ, ಫ್ರೆಶ್ ಆಗಿರುವಂಥದ್ದು. ಈಗ ಈರುಳ್ಳಿ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿ, ಟೊಮೊಟೊ, ಹಾಗೆಯೇ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆಯೇ ಸೊಪ್ಪು ನೋಡಿ ಸ್ನೇಹಿತರೆ, ಚೆನ್ನಾಗಿ ತೊಳ್ಕೊಂಡಿದ್ದೀನಿ, ಒಂದು ಮೂರರಿಂದ ನಾಲ್ಕು ಸಲ ತೊಳ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಇದನ್ನು ಸೇರಿಸ್ಕೊಳ್ಳೋಣ ಇದಕ್ಕೆ. ಸ್ವಲ್ಪ ಸೊಪ್ಪು ಹಾಗೆ ಹಾಕಿದ್ರೆ ಸ್ವಲ್ಪ ಇದಾಗುತ್ತೆ ಅಂತೇಳಿ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ. ಕಟ್ ಮಾಡ್ಕೊಂಡಿರುವಂಥ ಸೊಪ್ಪನ್ನು ಸೇರಿಸೋಣ ಸ್ನೇಹಿತರೆ. ಫ್ರೆಶ್ ಆಗಿರುವಂಥದ್ದು ಸೊಪ್ಪು ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು.
ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಧನಿಯಾ ಪುಡಿ ಸ್ನೇಹಿತರೆ, ಸಾಂಬಾರು ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಸ್ನೇಹಿತರೆ, ಒಂದು ಚಿಟಿಕೆಯಷ್ಟು ಅರಿಶಿಣ. ನೀರನ್ನು ಸೇರಿಸ್ತಾ ಇದ್ದೀನಿ ಸ್ವಲ್ಪ. ನಮಗೆ ಎಷ್ಟು ಅಳತೆಗೆ ಬೇಕು, ನೀರಾಗಬೇಕಾ ಗಟ್ಟಿಗೆ ಬೇಕಾ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಬೇಕು. ನೀರು ಸೇರಿಸಿದ ನಂತರದಲ್ಲಿ ಸ್ವಲ್ಪ ಈ ರೀತಿಯಾಗೆಲ್ಲ ಕಲಿಸ್ಕೊಳ್ಳೋಣ. ನಂತರದಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದೆರಡರಿಂದ ಮೂರು ವಿಸಿಲ್ ಮಾಡಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ, ಸೊಪ್ಪಿನ ಸಾಂಬಾರು.